Hi, hello, ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀವಿ. ನಾವು ಸೂಪರ್. ನಾನು ರೀಶಾ, ಇವರು
ನಾನ್ ಬಂದ್ಬಿಟ್ಟು ಸೂರ್ಯ.
Welcome back to our YouTube channel.
So ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಆಗಿದೆ ಇವತ್ತು. ಬಿಗ್ ಬಾಸ್ ಅಲ್ಲಿ ಯಾರು ಕಂಟೆಸ್ಟೆಂಟ್ಸ್ ಬಂದಿದ್ದಾರೆ, ಅವ್ರ ಬಗ್ಗೆ ಎಲ್ಲ ಸ್ವಲ್ಪ ಹಂಚ್ಕೊಳ್ಳೋಣ, ಡಿಸ್ಕಸ್ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ.
ಸೊ ನಮ್ಮ ಒಪಿನಿಯನ್ ಬಗ್ಗೆ ನಾವು ಹೇಳ್ತೀವಿ. ಸೊ ಇನ್ ಯಾವ ಕಂಟೆಸ್ಟೆಂಟ್ಸ್ ಬಗ್ಗೆ ನಾವು ಮಾತಾಡ್ಬೇಕು ಅಂತಾನೆ ನಾವು ವ್ಲಾಗ್ ನ ಸ್ಟಾರ್ಟ್ ಮಾಡ್ಕೊಂಡಿದೀವಿ.
ಸೊ ನಿನ್ನೆ ಆ, ರಾಜಾರಾಣಿ ಶೋ ಅಲ್ಲಿ ಆಲ್ರೆಡಿ ಒಂದ್ ನಾಲ್ಕು ಕಂಟೆಸ್ಟೆಂಟ್ ರಿವೀಲ್ ಮಾಡಿದ್ದಾರೆ. ಸೊ ಅವರಿಗೆ ಸ್ವಲ್ಪ ಕೆಲವೊಂದು ವೋಟ್ಸ್ ಕೂಡ ಹಾಕಿದ್ದಾರೆ, ಯಾರ್ಯಾರು ನರಕಕ್ಕೆ ಹೋಗ್ಬೇಕು, ಯಾರ್ಯಾರು ಸ್ವರ್ಗಕ್ಕೆ ಹೋಗ್ಬೇಕು ಅಂತ. ಸೊ ಅದೇ ಪ್ರಕಾರ ಇವತ್ತು ಬಂದ್ಬಿಟ್ಟು ರಿವೀಲ್ ಮಾಡ್ಬಿಟ್ಟು ಸ್ವಲ್ಪ ಜನ ಕಳ್ಸಿದ್ದಾರೆ. ಸೊ ಆ ನಾಲ್ಕು ಕಂಟೆಸ್ಟೆಂಟ್ಸ್ ಯಾರಂತಂದ್ರೆ
ಅವ್ರೆ ಆ ಒಬ್ರು ಚೈತ್ರಾ ಕುಂದಾಪುರ್, ಆ ಲಾಯರ್ ಜಗದೀಶ್ ಅವರು, ಮತ್ತೆ ಆ ಗೌತಮಿ ಅವರು, ಅಂಡ್ ಆಮೇಲೆ ಗೋಲ್ಡ್ ಸುರೇಶ್ ಅಂತ.
ಗೋಲ್ಡ್ ಸುರೇಶ್
ಆ ಇವ್ರು ಆಕ್ಚುಲಿ ನಾವು ವೋಟ್ ಮಾಡಿ ಇವ್ರನ್ನ ನರ್ಕಕ್ಕ ಸ್ವರ್ಗಕ್ಕೆ ಕಳಿಸ್ಬೇಕು ಅನ್ನೋದು ನಮ್ ಕೈಲಿತ್ತು ವೋಟ್ ಅಪ್ಪೀಲ್. ಅಂಡ್ ಇದ್ರಲ್ಲಿ ಆ ಮೂರ್ ಜನ ಆ ಸ್ವರ್ಗಕ್ಕೆ ಹೋಗಿದ್ದಾರೆ, ಒಬ್ರು ನರ್ಕಕ್ ಬಂದಿದ್ದಾರೆ. ಆ ಇದ್ರಲ್ಲಿ
ಈ ನಾಲ್ಕು ಜನದಲ್ಲಿ ನೋಡ್ಕೊಂಡ್ರೆ ಆ, ಚೈತ್ರಾ ಕುಂದಾಪುರ ಅವರು.
ವೋಟ್ ಜಾಸ್ತಿ ಬಿದ್ದಿರೋದೇ ಚೈತ್ರಾ ಕುಂದಾಪುರ್ ಅವ್ರಿಗೆ.
ಸೊ ಚೈತ್ರಾ ಕುಂದಾಪುರ ಅವರು ಮೇ ಬಿ ಕಾಂಟ್ರವರ್ಸಿ ಮಾಡ್ಕೊಂಡೆಲ್ಲ ಬಂದಿದ್ದಾರೆ. ಸೊ ಅವ್ರಿಗೆ ತುಂಬಾ ಒಂದು ವೋಟ್ಸ್ ಇದೆ.
Yes yes yes
ಮೇ
ಸೊ ನಾವು ಅನ್ಕೊಂಡಿರ್ಲಿಲ್ಲ ಆಕ್ಚುಲಿ ಆ ಅವರು ಸ್ವರ್ಗಕ್ಕೆ ಹೋಗ್ತಾರೆ ಅಂತ. ಬಟ್ ಸೀರಿಯಸ್ಲಿ ಎರಡೂವರೆ ಲಕ್ಷ ವೋಟ್ ಬಿದ್ದಿರೋದು, ಅದು ನರ್ಕಕ್ ಹೋಗ್ಬೇಕು ಅಂತ. ಆ,
ಒಂಥರ ಟ್ವಿಸ್ಟ್ ಇದೆ ಅಲ್ಲಿ ಏನೋ.
ಹ್ಮ್
ಆಮೇಲೆ ಲಾಯರ್ ಜಗದೀಶ್ ಸರ್ ಅಂತ ಅವರು ಹೆವಿ ಕಾಂಟ್ರವರ್ಸಿಯಲ್ಲಿ ಹೆವಿ ಕಾಂಟ್ರವರ್ಸಿ ಟೆರರ್ ಅಂತಾನೆ ಹೇಳ್ಬೋದು.
ಎಸ್ ಎಸ್
ಅವರು ಒಂಥರ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು ಅವ್ರ ಕಡೆಯಿಂದನು.
ಅಂಡ್ ಅವರು ಮಾತು, ಅವರು ಗೇಮ್ ಆಡ್ತಾರೋ ಇಲ್ವೋ ಅನ್ನೋದು ಆ, ಅಷ್ಟು ಐಡಿಯಾ ಇಲ್ಲ ನಮ್ಗೆ. ಬಟ್ ಮಾತಲ್ಲಿ ಮಾತ್ರ ಸೀರಿಯಸ್ಲಿ ಆಟ ಆಡ್ತಾರೆ ಅವ್ರೆಲ್ರ ಜೊತೆ. ಅಂಡ್ ಆಮೇಲೆ ಸೀರಿಯಲ್ ಆಕ್ಟರ್ ಬಂದು ಗೌತಮಿ ಅವರು. ಅವರು ತುಂಬಾ ಇನ್ನೋಸೆಂಟ್, ಅವ್ರ ಫೇಸ್ ನೋಡಿದ್ರೆ ಗೊತ್ತಾಗುತ್ತೆ ಆಮ್, ಆಟ ಆಡ್ಬೋದು, ಒಂದೇನೋ ಚಾಲೆಂಜಿಂಗ್ ಆಗಿ ತಗೋತಾರೆ ಅಂತ ಒಂದ್ ಅನ್ಸುತ್ತೆ. ಅಂಡ್ ಇನ್ನೊಂದ್ ಬಂದು ಗೋಲ್ಡ್ ಸುರೇಶ್ ಅವರು. ಆ ಅವರು ಹೇಗ್ ಅನಿಸ್ತಾರೆ?
ಸೊ ಈ ಮನುಷ್ಯನ ಕಡೆ ಅಷ್ಟೊಂದು ಗೋಲ್ಡ್ ಇದ್ರು ಶೋಗೆ ಯಾಕೆ ಬಂದ್ರಪ್ಪ ಅಂತ ಅನ್ಸುತ್ತೆ. ಬಟ್ ಅದು ವಿಷಯ ಅದಲ್ಲ. ಬಟ್ ಅವ್ರಿಗೇನೋ ಒಂದು ಅಚೀವ್ ಮಾಡ್ಬೇಕನ್ನೋದಿದೆ. ಆ ಮೇ ಬಿ ನೋಡ್ಬೇಕು ಅವರು.
ಹ್ಮ್
ನನಗನ್ಸುತ್ತೆ ಇವ್ರು ನೋಡಿದ್ರೆ ಒಂಥರ ಲಾಸ್ಟ್ ಸೀಸನ್ ಇರೋ ವರ್ತೂರ್ ಸಂತೋಷ್ ಅವ್ರನ್ನೇ ನೋಡ್ದಂಗ ಅನ್ಸುತ್ತೆ ಸೇಮ್ ಆಗಿ.
ಎಸ್ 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 ಹಾಗೆ ಅನ್ಸುತ್ತೆ. ಸೊ ಹಾಗೆ ಇವತ್ತು ಆ ರವಿವಾರ ಆ ಆರ್ ಗಂಟೆಗೆ ಗ್ರ್ಯಾಂಡ್ ಓಪನಿಂಗ್ ಸ್ಟಾರ್ಟ್ ಆಯ್ತು.
ಸೊ
ಆ ಅದ್ರಲ್ಲಿ ಆ, ಸುದೀಪ್ ಸರ್ ಇರೋ ಫ್ಯೂ ಕಂಟೆಸ್ಟೆಂಟ್ಸ್ ನ ರಿವೀಲ್ ಮಾಡಿದ್ರು.
ರಿವೀಲ್ ಮಾಡಿ. ಸೊ ಅವರು ಈ ನಾಲ್ಕು ಕಂಟೆಸ್ಟ್ ಆಗಿ ಉಳಿದಿರೋ ಒಂದು ಕಂಟೆಸ್ಟೆಂಟ್ಸ್ ನ ಸರ್ ರಿವೀಲ್ ಮಾಡ್ತಾರೆ. ಸೊ ಸ್ಟಾರ್ಟಿಂಗ್ ಬಂದ್ಬಿಟ್ಟು ಫಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಯಾರಂದ್ರೆ ಭವ್ಯ ಗೌಡ. ಸೊ ಇವರು ಸೀರಿಯಲ್ ಆಕ್ಟರ್ ಅಲ್ವಾ?
<laughs> ಹಾ, serial actor Bhavya Gowda and ಆಮೇಲೆ ಯಮುನಾ.
Serial actor ಯಮುನಾ, ಇವರಿಬ್ರು ಒಂದೇ ಸತಿ ಕರೆಸ್ತಾರೆ ಸ್ಟೇಜ್ ಮೇಲೆ.
ಓ ಮೈ ಗಾಡ್, ಇವ್ರು ಬಂದು ಇವ್ರು ಆಕ್ಚುಲಿ ಒಂಥರ ಏನೋ ಚೈಲ್ಡ್ಗಳು ಒಳಗ್ ಹೋದಂಗೆ ನಮ್ಗೆ ಅನ್ನಿಸ್ತು ಆಕ್ಚುಲಿ. ಆ ಭವ್ಯ ನೋಡಿದ್ರೆ ಅವಳು ಅವಳು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ನಮ್ಮ ಒಪಿನಿಯನ್. ಅಂಡ್ ಯಮುನಾ ಬಂದು ಅವ್ಳಿ ಅವ್ರದ್ದು ಅವ್ರ ಅವ್ರದ್ದೇ ಆಗ್ಬೇಕು ಮಾತು ಅನ್ನೋದು ತುಂಬಾ ಒಂದು, ಇನ್ನೊಬ್ರು ಏ ಯಾರು ಏನಾದ್ರು ಹೇಳ್ತಾ ಇದಾರೆ ಅನ್ನೋ ಕೇಳೋ ಪೇಶನ್ಸ್ ಇಲ್ಲ ಅವ್ರಿಗೆ. ಅವ್ರಿಗೆ ಅವ್ರದ್ದೇ ಆದಂತ ಒಂದ ಆ ವೇ ಇದೆ. ಅಂಡ್ ಥರ್ಡ್ ಕಂಟೆಸ್ಟೆಂಟ್ ಬಂದು ಆ, ಅನುಷಾ ಅವರು.
ಅನುಷಾ. ಅನುಷಾ ಅವ್ರು ಹೋಗ್ತಾರೆ, ಅವರು ನರ್ಕಕ್ಕೆ ಹೋಗ್ತಾರೆ.
ಹಾ.
ಸೊ ಅದೇ ಇವರಿಬ್ರು ಡಿಸೈಡ್ ಮಾಡ್ತಾರೆ ಯಾರು ಇವರಿಬ್ರನ್ನ ಕುಂದರ್ಸ್ಬಿಟ್ಟು.
ಹಾ. ಅನುಷಾ ಜೊತೆ ಬರ್ತಾರೆ ಧರ್ಮರಾಜ್, ಕೀರ್ತಿ ಅವರು.
ಹ್ಮ್.
ಆ ಇವ್ರಿಬ್ರು ಜೊತೆಗ್ ಬಂದಾಗ ಇವ್ರಿಬ್ರನ್ನ ನರ್ಕಕ್ಕ ನರ್ಕಕ್ ಕಳಿಸ್ಬೇಕಾ ಸ್ವರ್ಗಕ್ ಕಳಿಸ್ಬೇಕಾ ಅನ್ನೋದನ್ನ ರೆಸ್ಪಾನ್ಸಿಬಿಲಿಟಿ ದಿವ್ಯಾಗೆ ಆಮೇಲೆ ಯಾರಿಗೆ ಯಮುನಾ ಕೊಡ್ತಾರೆ. But this is not fair. ಅವರು ಹೋಗ್ ಹೋಗಿದ್ದಾರೆ, ಅವ್ರಿಗೆ ಇಷ್ಟು ದೊಡ್ಡ ಟಾಸ್ಕ್, ಟಾಸ್ಕ್ ಅಂತಲ್ಲ, ರೆಸ್ಪಾನ್ಸಿಬಿಲಿಟಿ ನಮ್ಗೆ ಯಾಕೋ ಇಷ್ಟ ಅನ್ನಿಸ್ಲಿಲ್ಲ ಇದು ಆಕ್ಚುಲಿ. ಆ ಸೊ ಇದನ್ನ ನೀವು ಬಿಗ್ ಬಾಸ್ ಅವರೇ ಮಾಡಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ನಮ್ಮ ಒಪಿನಿಯನ್.
ನನ್ಗೂ ಆ ತರನೇ ಅನ್ಸ್ತು. ಹೌದು ಹೌದು ಹೌದು.
ಅಂದ್ರೆ because ಅವ್ರ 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 ಅವ್ರದ್ದೇ ಸ್ಟ್ಯಾಂಡ್ ಕೆಪಬಿಲಿಟಿ ಅವ್ರಿಗೆ ಇಲ್ಲ. ಸೊ ಇವರು ಯಾರನ್ನ ನರ್ಕಕ್ ಕಳಿಸ್ತಾರೆ, ಆ ಸ್ವರ್ಗಕ್ಕೆ ಕಳಿಸ್ತಾರೆ ಅನ್ನೋದು ಸೊ ನಮ್ಗೆ ಯಾಕೋ ಸರಿ ಅನ್ನಿಸ್ಲಿಲ್ಲ.
ಬಟ್ ಇರ್ಲಿ, ಅದು ಅವರು ಅವ್ರು ಆತರ ಮಾಡಿದಾರೆ ಅಂದ್ರೆ ಸ್ವಲ್ಪ ಅದ್ರ ಬಿಹೈಂಡ್ ಏನೋ ಇರಬಹುದು ಅದ್ರ ಬ- ಉದ್ದೇಶ, ಬಟ್ ಹೇಳಕ್ಕಾಗಲ್ಲ. ಬಟ್ ನೆಕ್ಸ್ಟ್ ಹೋಗಿರೋದ್ ಬಂದ್ಬಿಟ್ಟು ಆ, ಅನುಷಾ ಅವ್ರ ಆತಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಇವ್ರು ಅನ್ಕೊಂತೀನಿ, ಇಬ್ರು ಮತ್ತೆ ವಾಪಸ್ ಕಳಿಸ್ ಯಾರು ನೆಕ್ಸ್ಟ್ ಬಂದ್ ರಂಜಿತ್ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಧನ್ರಾಜ್, ಸಾರಿ ಧನ್ರಾಜ್ ಬರ್ತಾರೆ ಆಕ್ಚುಲಿ ಫಸ್ಟಿಗೆ, ಅನುಷಾಗಿಂತ ಮುಂಚೆ ಧನ್ರಾಜ್ ಬರ್ತಾರೆ. ಧನ್ರಾಜ್ ಬಂದ್ಬಿಟ್ಟು actually hmm.
Dhanraj Acharya, yeah, is YouTube channel creator ಅವರು. ಅವ್ರ ಬಗ್ಗೆ ಅಂತೂ ಹೇಳೋಂಗೆ ಇಲ್ಲ, is super actually. ಅವ್ರ ಅವ್ರು ಬಂದಾಗ ಒಂದು ಆ ಏನು ಸರ್ ಒಂದು ಪ್ರ್ಯಾಂಕ್ ಮಾಡ್ತಾರೆ.
ಪ್ರ್ಯಾಂಕ್ ಮಾಡ್ತಾರೆ ಅವರು ಮೇಲೆ ಸಖತ್ತಾಗಿ ಮಾಡಿದ್ದಾರೆ.
ಸೀರಿಯಸ್ಲಿ ಅದಂತೂ ಸೀರಿಯಸ್ಲಿ ನಮ್ಗೂನು ನೋಡ್ದವ್ರಿಗೂ ಓ ಮೈ ಗಾಡ್ ಅಂತ ಅನಿಸ್ತು.
ಶಾಕ್. ಇಲ್ಲ, ಈ ವ್ಯಕ್ತಿ ಕಡೆಯಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು, because ಒಂದು ಒಳ್ಳೆ entertainment ಸಿಗುತ್ತೆ.
So he's best actually. Yeah, so every
because ಇವ್ರು ಮಾಡೋದೆಲ್ಲ ಯೂಟ್ಯೂಬ್ ಅಲ್ಲಿ ಆಗ್ಲಿ ಅಥವಾ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಪ್ರತಿಯೊಂದ್ರಲ್ಲೂ ಇವರು ಹೆವಿ ಎಂಟರ್ಟೈನಿಂಗ್ ಆಗಿ person, best.
yes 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 And every every ಒಂದು ಈ three four years Bigg Boss season ಅಲ್ಲಿ ಸೋಷಿಯಲ್ ಮೀಡಿಯಾ ಇಂದ ಹುಡುಗಿನ ಕರೆಸ್ತಾ ಇದ್ರು. For the first time YouTube creator and Instagram reels ಇಂದ ಇವರು ಧನ್ರಾಜ್ ಆಚಾರ್ಯ ಅವ್ರು ಬಂದಿರೋದು ಎಲ್ರಿಗೂ ಖುಷಿ ಆಗುವಂತ ವಿಷಯ ಅಂತ ಹೇಳ್ಬೋದು.
ಸೊ ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಕಂಟೆಸ್ಟೆಂಟ್ಸ್ ಮತ್ತೆ ಅಗೇನ್ ಇಬ್ಬರನ್ನ ಕರೆಸ್ತಾರೆ. ಈ ಸತಿ ಈ ಸರಿ ಫಸ್ಟ್ ಟೈಮ್ ಇಬ್ರಿಬ್ರನ್ನ ಇಬ್ರಿಬ್ರನ್ನ ಕಳ್ಸೋ ಪ್ಯಾಟರ್ನ್ ನ ಫಾಲೋ ಮಾಡಿದ್ದಾರೆ. ಯಾಕಂದ್ರೆ ಇದು
ಅಂಡ್ ಧನ್ರಾಜ್ ಬಂದುನು ಸ್ವರ್ಗಕ್ಕನೇ ಅವರು ಹೋಗಿರೋದು.
ಮುಗೀತು. ಆ ಅದಾದ್ಮೇಲೆ ನೆಕ್ಸ್ಟ್ ಹಾ ಇಬ್ರು ಯಾರೇ ಅಂದ್ರೆ ಅಗೇನ್ ಮತ್ತೆ ಇಬ್ರು ಯಾರು ಕರ್ಸ್ತಾರೆ ಅಂತಂದ್ರೆ ತ್ರಿವಿಕ್ರಮ್ ಅವರು ಮತ್ತೆ ಶಿಶಿರ್ ಅವರು ಇಬ್ರು.
ಯಾ. ಶಿಶಿರ್, ಯಾ. ಶಿಶಿರ್ ಬಂದು, ಶಿಶಿರ್ ಅಂಡ್ ತ್ರಿವಿಕ್ರಮ್ನು ಇಬ್ರು ಸೀರಿಯಲ್ ಆಕ್ಟರ್ಸ್.
ಸೊ ಇಬ್ರು ಹೌದು.
ಆ ಅವರು ಅವರುನು ತುಂಬಾ ವರ್ಷಗಳಿಂದ ಸೀರಿಯಲ್ ಗಳೆಲ್ಲ ಮಾಡ್ತಾ ಇದ್ದಾರೆ ಆಕ್ಟರ್ಸ್ ಅವರುನು. ಅವ್ರಿಗೆಲ್ಲ ತುಂಬಾ ದೊಡ್ಡ ಪ್ಲಾಟ್ಫಾರ್ಮ್ಸ್ ಇದೆ ಅಂತ ಹೇಳ್ಬೋದು.
ಆಕ್ಚುಲಿ ಇವರಿಬ್ಬರಲ್ಲಿ ಸ್ವಲ್ಪ ಕಾಂಪಿಟೇಷನ್ ಬೀಳುತ್ತೆ ಅಂತ ಅನ್ನಿಸ್ತಾ ಇದೆ ನನಗೆ.
ಆ yeah
ಲಾಸ್ಟ್ time ನೋಡ್ಕೊಂಡಂಗೆ ಕಾರ್ತಿಕ್ ಆ, ವಿನಯ್ ಹೇಗಿತ್ತು, ಸೊ ಅಗೇನ್ ಇವರಿಬ್ಬರಲ್ಲಿ ಬೀಳ್ಬಹುದು. ಯಾಕಂದ್ರೆ ಸ್ಟಾರ್ಟಿಂಗ್ ಅಲ್ಲೇ ಇವರಿಬ್ಬರನ್ನ ಜಡ್ಜ್ ಮಾಡಕ್ ಸ್ಟಾರ್ಟ್ ಆಗ್ಬಿಡುತ್ತೆ, ಹೇಳಕ್ಕಾಗಲ್ಲ.
yes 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 and first Shishir ಬಂದಾಗ ಅವರಲ್ಲಿದ್ದ ಒಂದ್ ಕಾನ್ಫಿಡೆಂಟ್, ಆ ಯಾರು ತ್ರಿವಿಕ್ರಮ್ ಬಂದಾಗ ಒಂದ್ ಸ್ವಲ್ಪ ಡೌನ್ ಆಯ್ತು ಅಂತ ಅನಿಸ್ತು ಆಕ್ಚುಲಿ.
ಡೌನ್ ಆಯ್ತು, ಹೌದು ಹೌದು.
ನೋಡೋಣ ಏನಿದೆ ಅಂತ.
ಬಟ್ ತ್ರಿವಿಕ್ರಮ್ ಅವ್ರು ನೋಡಿದ್ರೆ ಸ್ವಲ್ಪ ಹೆವಿ ಅನ್ಸ್ತಾರೆ ಮನುಷ್ಯ, ಸಕ್ಕತ್ತಾಗಿರುತ್ತೆ ಮತ್ತೆ ಗೇಮ್ ನೋಡ್ಬೋದು, ಒಂಥರ ಎಕ್ಸ್ಪೆಕ್ಟ್ ಮಾಡ್ಬೋದು ಇವರಿಬ್ಬರ ಕಡೆಯಿಂದ ಒಂದ್- ಆ ಒಂದು ಯಾವ್ದು ಆಕ್ಟಿವಿಟೀಸ್ ಆಗಿರ್ಬೋದು, ಫಿಸಿಕಲ್ ಆಕ್ಟಿವಿಟೀಸ್ ಆಗಿರ್ಬೋದು.
ಆ ಹೆವಿ ಅನಿಸ್ತಾರೆ. ಯಾ.
ಸ್ವಲ್ಪ ಈ ತರದವ್ರು ಇದ್ರೆ ಬಿಗ್ ಬಾಸ್ ನಿಜ ಯಾ- ಒಂಥರ ಬೋರ್ ಆಗಲ್ಲ ನಮಗೂ, ಒಂದು ನೋಡಕ್ ಎಂಟರ್ಟೈನಿಂಗ್, ಡೈಲಿ ಡೈಲಿ ನೋಡ್ಬೇಕಂತ ಅನ್ಸುತ್ತೆ.
ಹಾ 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 ಹಾ. ಹ್ಮ್.
ನೋಡೋಣ ಯಾವ ತರ ಆಟ ಆಡ್ತಾರೆ ಮುಂದೆ ಒಳಗಡೆ ಹೋದ್ಮೇಲೆ ಹೆಂಗೆ.
ಎಸ್ ಎಸ್ ಎಸ್.
ನಾವ್ ಎಕ್ಸ್ಪೆಕ್ಟ್ ಮಾಡೋದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದ್ರೂ ಆಗ್ಬೋದು, ವೇಟ್ ಮಾಡಿ ನೋಡ್ಬೇಕಾಗುತ್ತೆ.
ಹ್ಮ್ ಹ್ಮ್. ಸೊ ಅದು ನೆಕ್ಸ್ಟ್ ಹಂಸ ಅನ್ನೋರು ಬಂದ್ರು ಅನ್ಕೊಂತೀನಿ.
ಇಲ್ಲ, ಆಕ್ಚುಲಿ ಧರ್ಮ ಧರ್ಮ ಅವ್ರನ್ನೊಬ್ರನ್ನ ಮಿಸ್ ಮಾಡ್ಬಿಟ್ಟು ಧರ್ಮ ಸರ್ ಒಬ್ರು ಬಂದಿದ್ದಾರೆ. ಧರ್ಮ ಸರ್ ಅನುಷ ಇಬ್ರು ಹೋಗಿದ್ದಾರೆ.
ಆ ಅದನ್ನ ಹೇಳಿದೆ. ಸೊ ಇವಾಗ ನೆಕ್ಸ್ಟ್ ಹಂಸ ಅವರು, ಹಂಸ ಜೊತೆ ಆ, ಮಾನಸ ಅವರು ಬರ್ತಾರೆ. ಸೊ ಮಾನಸ ಬಂದು ಆ, ತುಕಾಲಿ ಅವರು ಹೆಂಡತಿ. ಸೊ ಲಾಸ್ಟ್ ವರ್ಷ ತುಕಾಲಿ, ಈ ವರ್ಷ ಅವ್ರ ಹೆಂಡತಿ. ಸೊ ನೆಕ್ಸ್ಟ್ ಇಯರ್ ಯಾರು ಅಂತ, ಅವ್ರ ರಿಲೇಷನ್ ರಿಲೇಷನ್ಸ್ ಯಾರಾದ್ರೂ ಕರ್ಕೊಂಡ್ ಬರ್ತೀರಾ ಹೇಗೆ? ಸೊ ಇದನ್ನು ಯಾಕೋ ನಮ್ಗೆ ಇಷ್ಟ ಆಗಿಲ್ಲ ಅಂತ ನನ್ನ ಒಪಿನಿಯನ್.
ಯಾಕಂತಂದ್ರೆ ಮೇ ಬಿ ಆ
ಅಂಡ್ ಹಂಸ ಅವ್ರಿಗೂ ಆಲ್ಮೋಸ್ಟ್ ಆಲ್ರೆಡಿ ತುಂಬಾ ಪ್ಲಾಟ್ಫಾರ್ಮ್ ಇದೆ, ಅವ್ರಿಗೂ ಸೀರಿಯಲ್ ಆಕ್ಟರ್ಸ್.
ಈ
ಸೊ ಆಲ್ಮೋಸ್ಟ್ ಹೇಳ್ಬೇಕು ಅಂದ್ರೆ ಆ ಧರ್ಮರಾಜ್ ಸರ್ ಬಿಟ್ರೆ ಉಳ್ದಿರೋದೆಲ್ಲರೂ ಸೀರಿಯಲ್ ಆಕ್ಟರ್ಸ್ ಅಂತಾನೆ ನಾನು ಹೇಳ್ತೀನಿ. ಅಂಡ್ ಯೂಟ್ಯೂಬರ್ ಬಂದು ಆ, ನಮ್ ಸೋಷಿಯಲ್ ಮೀಡಿಯಾ ಅಂತ ಬಂದ್ರೆ ಆ ಯಾರು ಆ, ಧನ್ರಾಜ್ ಆಚಾರ್ಯ ಅವ್ರು ಬಿಟ್ರೆ ಬೇರೆನೆಲ್ಲರೂ ಆ, ಯಾರು ಸೀರಿಯಲ್ ಆಕ್ಟರ್ಸೇ ಇರೋದು.
ಹ್ಮ್.
ಅಂಡ್ ನೆಕ್ಸ್ಟ್ ಐಶ್ವರ್ಯ, ಯಾ.
ಐಶ್ವರ್ಯ ಅವರು ಸೀರಿಯಲ್ ಆಕ್ಟರ್.
ಐಶ್ವರ್ಯ ಅವರು ಸೀರಿಯಲ್ ಆಕ್ಟರೇ. ಆ ಅವ್ರ ಬಗ್ಗೆನೂ ನಿಮ್ಗೆ ಆಲ್ಮೋಸ್ಟ್ ನೋಡಿದೀರಾ, ಗೊತ್ತಿರುತ್ತೆ ಅಂತ ಅನ್ಕೊಂತೀನಿ. ಅಂಡ್ ಅವರು ಮಾತಲ್ಲಿ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಬಟ್ ನೋಡಕ್ಕೂ ಅಷ್ಟೇ ಕ್ಯೂಟ್ ಆಗಿದ್ದಾರೆ ಅಂತ ಹೇಳ್ಬೋದು.
ನೆಕ್ಸ್ಟ್ ಮೋಕ್ಷಿತಾ ಅನ್ನೋರು ಬಂದಿದ್ದಾರೆ, ಅವರು ಸೀರಿಯಲ್ ಆಕ್ಟರ್.
ಆ, ಮೋಕ್ಷಿತಾ ಆಲ್ರೆಡಿ ಶೀಸ್ ಅವರು ಆಲ್ರೆಡಿ ಕ್ಲಿಕ್ ಆಗಿರೋರೆಲ್ಲ.
ಹೌದು.
ಮೋಕ್ಷಿತಾ, ಆ, ಆಮೇಲೆ ಮತ್ಯಾರು ಮತ್ಯಾರು ಅವರು ಬಂದ್
ಅದೇ ಐಶ್ವರ್ಯ ಆಗ್ಲಿ ಅಥವಾ ಅನುಷಾ ಆಗ್ಲಿ, ಇವರೆಲ್ಲರೂ ಸೀರಿಯಲ್ ಆಕ್ಟರ್ಸ್ ಆಲ್ಮೋಸ್ಟ್. ಇವ್ರನ್ನ ಕಲರ್ಸ್ ಕನ್ನಡ ಟೀಮ್ ಅವ್ರು ಆಲ್ಮೋಸ್ಟ್ ಎಲ್ಲ ಆ, ತೋರ್ಸ್ಬಿಟ್ಟಿದ್ದಾರೆ. ಅಗೇನ್ ವಾಪಸ್ ಸೀರಿಯಲ್ ಆಕ್ಟರ್ಸ್ ಹಾಕೊಂತಾರೆ because of the platform.
ಹಾ
ಅವ್ರನ್ನ ನೋಡಿದ್ರೆ ಟಿ ಆರ್ ಪಿ ಆಲ್ಮೋಸ್ಟ್ ಬಂದೇ ಬರುತ್ತೆ ಅನ್ನೋ ಒಂದು ಇದಕ್ಕೆ.
ಬಂದೇ ಬರುತ್ತೆ. ಅಂಡ್ ಒಂದ್ ಬೇಜಾರಂದ್ರೆ ಏನು, ಇಷ್ಟ ದಿನ ನಾವು ಅನುಬಂಧ ನೋಡಿದ್ವಿ, ಸೀರಿಯಲ್ ನೋಡ್ತಾ ಇದ್ವಿ, ಗಿಚ್ಚಿ ಗಿಲಿ ಗಿಲಿ. ಸೊ ಅದ್ರಲ್ಲೇ ನೋಡಿರೋರೆ ಮತ್ತೆ ಇದ್ರಲ್ಲಿ ನೋಡೋದು ಒಂದೇ ಒಂಥರ ಏನೋ ಬೇಜಾರು, ಒಂಥರ ಏನೋ ಆಗತ್ತೆ. ಬಟ್ ಏನ್ ಮಾಡೋದು, ಏನ್ ಮಾಡಕ್ಕಾಗಲ್ಲ ಆಲ್ರೆಡಿ.
ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇವರು ಯಾರು, ಮಂಜು ಸರ್ ಬರ್ತಾರೆ. ಮಂಜು ಅವರು ಮತ್ತೆ ಹಾ ಮಂಜು ಮಂಜು ಅವ್ರು ಬಂದ್ಬಿಟ್ಟು ಇದು ಉಗ್ರಂ ಫಿಲಮ್ ಅಲ್ಲೆಲ್ಲ ನೋಡಿರ್ತಾರೆ ನೀವು. ಉಗ್ರಂ ವಿಲನ್ ಕ್ಯಾರೆಕ್ಟರ್ ಎಲ್ಲ ಮಾಡಿ ಸಖತ್ತಾಗಿ ಮಾಡಿದಾರೆ ಅದ್ರಲ್ಲೆಲ್ಲ ವಿಲನ್ ಕ್ಯಾರೆಕ್ಟರ್.
ಎಸ್,
ಸೊ ಅವ್ರನ್ನು ತಗೊಂಡಿದ್ದಾರೆ ಈ ಸತಿ.
ಹಾ, ಅವ್ರನ್ನು ತಗೊಂಡಿದ್ದಾರೆ.
ಪರವಾಗಿಲ್ಲ, ಅವರಿಂದನೂ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು, ಅವರು ಒಂದು ಒಳ್ಳೆ ಆಕ್ಟರ್.
ಅಂಡ್ ಮ್ಯಾಕ್ಸ್, ಹಾ ಯಾ, ಆಮೇಲೆ ಸುದೀಪ್ ಸರ್ ಹೇಳಿದ್ರು ಮ್ಯಾಕ್ಸ್ ಫಿಲ್ಮ್ ಅಲ್ಲಿ ಇದ್ದಾರೋ ಇಲ್ವೋ ಅಂತ ಅಷ್ಟು ಕ್ಲಾರಿಟಿ ಇಲ್ಲ. ಬಟ್ ಆ ಏನೋ ಆಕ್ಟ್ ಮಾಡಿದೀರ ಮಾಡಿದಾರೆ ಅಂತ ಅಷ್ಟು ಹೇಳಿದ್ರು. ಅಂಡ್ ನೆಕ್ಸ್ಟ್ ಬಂದು ಯಾರು?
ಲಾಸ್ಟ್ ರಂಜಿತ್.
ಯಾ.
ರಂಜಿತ್ ಅವ್ರು ಇರ್ಬೇಕು. ರಂಜಿತ್ ಈ ಈ ಮನುಷ್ಯನ ಬಗ್ಗೆ ಅಷ್ಟು ನಮ್ಗೆ ಐಡಿಯಾ ಇಲ್ಲ. ಸೊ ಇವ್ರನ್ನ ನಾವು ಫಸ್ಟ್ ಟೈಮ್ ನೋಡ್ತಾ ಇರೋದು. ಎಲ್ಲಿ ಯಾವ ಪ್ಲಾಟ್ಫಾರ್ಮ್ ಎಲ್ಲಿಂದ ಬಂದಿದ್ದಾರೆ ಅನ್ನೋದು ಕೂಡ ನಮ್ಗೆ ಅಷ್ಟು ಗೊತ್ತಿಲ್ಲ.
ಹ್ಮ್, ಹೌದು ಹೌದು, ಬಟ್ ನೋಡೋಣ.
ಬಟ್ ನೋಡಿದ್ರೆ ಫಿಸಿಕಲಿ ಫಿಟ್ ಇದ್ದಾರೆ.
ಫಿಸಿಕಲಿ ಯಾ ಫಿಟ್ ಇದ್ದಾರೆ.
So rough rough and tough ಇರ್ಬೋದು.
so ಕಾಂಪಿಟೇಟರ್ ಆಗ್ಬೋದು ಅಂತ ಅನ್ಕೊಂಡಿದೀವಿ.
ಅಫ್ಕೋರ್ಸ್ ಆಗ್ತಾರೆ ಇದೇ.
ಸೊ ಎಂಟರ್ಟೈನ್ಮೆಂಟ್ ಕೊಡ್ಬೋದು ಯಾರೆಲ್ಲ ಎಂಟರ್ಟೈನ್ಮೆಂಟ್ ಅನ್ನ ಆ, ಅಂದ್ರೆ ಯಾರ್ಯಾರು ಆಲ್ಮೋಸ್ಟ್ ಇದ್ರಲ್ಲಿ ಎಲ್ಲರೂ ಸೀರಿಯಲ್ ಆಕ್ಟರ್ ಇರೋದ್ರಿಂದ ಎಂಟರ್ಟೈನ್ಮೆಂಟ್ ಸಿಗ್ ಆ, ಸಿಗುತ್ತೆ ಅಂತ ಅನ್ಕೊಂಡಿದೀವಿ.
ಹೌದು.
ಸೊ ನೋಡೋಣ, ಅಲ್ಲಿ ಒಳಗಡೆ ಹೋದ್ಮೇಲೆ ಅವ್ರವ್ರ ವೈ- ವೈಯಕ್ತಿಕ ಹೊರಗಡೆ ಬಿದ್ದಾಗ ಯಾರು ಆ, ಎಷ್ಟು ಪಾಸಿಟಿವ್, ಯಾರು ಎಷ್ಟು ನೆಗೆಟಿವ್, ಅವ್ರವ್ರ ವೈಯಕ್ತಿಕ ಹೊರಗ್ ಬರುತ್ತೆ ಅಂತ ಅನ್ಕೊಂಡಿದೀವಿ.
ಸೊ ಓವರ್ ಆಲ್ ಆಗಿ ಹೇಳೋದಂತಂದ್ರೆ ಆಕ್ಚುಲಿ ನಮ್ಮ ಈ ಒಂದು ಬಿಗ್ ಬಾಸ್ಗೆ ಆಕ್ಚುಲಿ ಇವರೆಲ್ಲ ಸೇಮ್ ಪ್ಯಾಟರ್ನ್ ಫಾಲೋ ಮಾಡ್ತಿದಾರೆ ಅಂತೇನೋ ಅನಿಸುತ್ತೆ ನನಗೆ. ಬಿಗ್ ಬಾಸ್ ಅವರು ಲಾಸ್ಟ್ ಟೈಮ್ ಏನ್ ತಗೊಂಡಿದ್ದಾರೆ ಅದೇ pattern, like first time Prashanth Sambargi ಸರ್ನ ತಗೊಂಡಿದ್ರು, ಅದೇ ತರ ಈ ಸತಿ ಇವರು ಯಾರು ಲಾಯರ್ ಜಗದೀಶ್ ಸರ್ನ ತಗೊಂಡಿದ್ದಾರೆ.
ಲಾಯರ್ ಜಗದೀಶ್.
ಆಮೇಲೆ ವರ್ತೂರ್ ಸಂತೋಷ್ ಅವ್ರನ್ನ ತಗೊಂಡಿದ್ರು ಹೋದ ಸೀಸನ್, ಅದೇ ತರ ಈ ಸಲ ಗೋಲ್ಡ್ ಸುರೇಶ್ ಅವ್ರನ್ನ ತಗೊಂಡಿದ್ದಾರೆ.
ಗೋಲ್ಡ್ ರಮೇ ಸುರೇಶ.
ಸೊ ಹಾಗೆ ವಿನಯ್, ಲೈಕ್ ಎಲ್ಲ ಸ್ವಲ್ಪ ಯಂಗ್ಸ್ಟರ್ಸ್ ನ ತಗೊಂಡಿದ್ದಾರೆ ಈ ಸತಿ, ಪರವಾಗಿಲ್ಲ. ಸೊ ಒಂದು ಪ್ಯಾಟರ್ನ್ ಫಾಲೋ ಆಗ್ತಾ ಇದ್ದಾರೆ.
ಹ್ಮ್.
ಯಾಕಂದ್ರೆ ಲಾಸ್ಟ್ ಸೀಸನ್ ಕ್ಲಿಕ್ ಆಗಿರೋದಕ್ಕೆ ಅದೇ ಪ್ಯಾಟರ್ನ್ ಫಾಲೋ ಆದ್ರೆ ಈ ಸರಿನೂ ಕ್ಲಿಕ್ ಆಗ್ಬಹುದು ಅಂತ.
ಬಟ್ ಅದೇ ತರ ಮನೆ ಹೇಳ್ಬೇಕು ಅಂದ್ರೆ ವಾವ್, ಆ, ನರಕ ಸ್- ಸ್ವರ್ಗ ಮನೆ ತುಂಬಾನೇ ಚೆನ್ನಾಗಿದೆ.
ಮನೇನೂ ಸಖತ್ತಾಗಿದೆ.
ಸ್ವರ್ಗ ನೋಡ್ದಾಗಂತೂ ವಾವ್, ಯಾಕ್ ನಾವ್ ಅಲ್ಲಿಲ್ಲ ಅಂತ ಆ, ಯಾ- ಬಂದೇ ಬರುತ್ತೆ ಒಂದ್ ಫೀಲಿಂಗು. ಅಂಡ್ ನರಕ ಬಂದು ಅದು ನೋಡಕ್ ಇನ್ ತುಂಬಾನೇ ಭಯ ಇತ್ತು. ಓ ಮೈ ಗಾಡ್, ಏನು ಇಲ್ಲ ಅಲ್ಲಿ, ಒಂದ್ ಚಾಪೆ ಬಿಟ್ರೆ ಬೇರೆ ಏನು ಇಲ್ಲ ಅಲ್ಲಿ ಆಕ್ಚುಲಿ.
ಸೊ ನೋಡೋಣ, ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ ಇವ್ರದೆಲ್ಲ. ಬಟ್ ಇಷ್ಟಂತೂ ನಮ್ಗೆ ತಿಳಿದಿರೋ ಮಟ್ಟಿಗೆ ನಾವ್ ಹೇಳಿದೀವಿ.
ಸೊ ನಾಳೆ ಅವ್ರ ಆಟ ಸ್ಟಾರ್ಟ್ ಆಗುತ್ತೆ, ಹೊಸ ಅಧ್ಯಾಯ ಸ್ಟಾರ್ಟ್ ಆಗುತ್ತೆ. ಸೊ ಯಾರ್ಯಾರು ಎಷ್ಟೆಷ್ಟು ಚೆನ್ನಾಗಿದ್ದವರು ಸುಖಾನ ಅನ್ಭವಿಸ್ ಬಂದಿದ್ದಾರೆ, ಇನ್ ಅಲ್ಲಿ ಅವ್ರದ್ದು ಏನನ್ನೋದು ಗೊತ್ತಾಗುತ್ತೆ.
ಸೊ ನಮ್ ತರನೇ ನೀವು ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತಾರೆ ಎಲ್ಲಾ ಕಂಟೆಸ್ಟೆಂಟ್ಸ್ ಮೇಲೆನೆ.
ಆ
ಆ, ನೋಡ್ಬೇಕು, ಕಾದ್ ನೋಡ್ಬೇಕಾಗುತ್ತೆ ಯಾರ್ಯಾರಿಗೆ ಹೆಂಗ್ ಹೆಂಗ್ ಪರ್ಫಾರ್ಮೆನ್ಸ್ ಇದೆ. Because ಯಾರನ್ನ ನಾವ್ ಈಗಲೇ ಜಡ್ಜ್ ಮಾಡಕ್ ಆಗಲ್ಲ. ಹೋಗ್ತಾ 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 ಪ್ರತಿಯೊಬ್ಬ ಮನುಷ್ಯಂದು ಆ, ಗೊತ್ತಾಗ್ತಾ ಹೋಗುತ್ತೆ ಯಾರ್ಯಾರು ಹೇಗೆ ಹೇಗೆ ಯಾವ್ಯಾವ ಬಣ್ಣ ಯಾವಾಗ ಬದಲಾಗುತ್ತೆ ಅನ್ನೋದು. ಸ್ವರ್ಗದಲ್ಲಿರೋದು ನರ್ಕ ಇವ್ರ ನರ್ಕಕ್ಕೆ ಕಳಿಸ್ಬೇಕು ಕಳಿಸ್ಬೋದಿತ್ತು ಅಂತ ಅನ್ಸ್ಬೋದು, ಅಥವಾ ನರ್ಕದಲ್ಲಿರೋದು ಇವ್ರು ಸ್ವರ್ಗಕ್ಕೆ ಬಂದ್ರೆ ಚೆನ್ನಾಗಿರ್ತಿತ್ತು ಅಂತಾನೂ ಅನ್ಸ್ಬೋದು.
ಅನ್ನಿಸ್ಬಹುದು.
ಹೇಳಕ್ಕಾಗಲ್ಲ.
ಸೊ ನಾವು ನಮ್ ನಮ್ ಒಪಿನಿಯನ್ ಹೇಳಿದೀವಿ. ಆ ಇದ್ರಲ್ಲಿ ಯಾವ್ದೇ ತರ ಪರ್ಸನಲ್ ಇಲ್ಲ, ಯಾವ್ದೇ ತರ ಹ್ಮ್ ರೋಸ್ಟ್ ಮಾಡ್ಬೇಕು ಅನ್ನೋದು ಏನೂ ಇಲ್ಲ. ಸೊ ನಮ್ ಕಂಟೆಸ್ಟ್ ಇಲ್ಲಿ ಬಿಗ್ ಬಾಸ್ ಅಲ್ಲಿ ಬಂದಿರೋ ಕಂಟೆಸ್ಟೆಂಟ್ಸ್ ಬಗ್ಗೆ ನಾನು ನಿಮ್ಮ ಹತ್ರ ಎಕ್ಸ್ಪ್ಲೋರ್ ಮಾಡೋದು.
ಇರ್ಲಿ. ಬಟ್ ನಮ್ಗೆ ಅನ್ಸುತ್ತೆ ಪರವಾಗಿಲ್ಲ, ಚೆನ್ನಾಗೇ ಬಂದಿದ್ದಾರೆ. ಬಟ್ ಸ್ವಲ್ಪ ಯಾಕೋ ಸೀರಿಯಲ್ ಅವ್ರನ್ನ ಬಹಳ ಹಾಕೊಂಡ್ಬಿಟ್ರು.
ಎಸ್ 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 ಇನ್ನೂ ತುಂಬಾ ಜನ ಇದ್ದಾರೆ ಪ್ರತಿಭೆಗಳು.
ಬೇರೆಯವರು ತುಂಬಾ ಪ್ರತಿಭೆಗಳಿದಾವೆ. ಹಾ, ಸೊ ಅವ್ರನ್ನ ಹಾಕೊಂಡಿದ್ರೆ ಇನ್ನು ನೆಕ್ಸ್ಟ್ ಲೆವೆಲ್ ಬರ್ತಾ ಇತ್ತೇನೋ.
ಆ ನಮ್ಮ ಉತ್ತರ ಕರ್ನಾಟಕ ಜನನು ತುಂಬಾ ಜನ ಇದ್ರು ಆಕ್ಚುಲಿ.
ಹಾ, ಒಳ್ಳೊಳ್ಳೆಯರಿದ್ರು.
ಬಟ್ ಅವ್ರಿಗೆ ಯಾರಿಗಾದ್ರೂ ಒಂದ್ ಒಬ್ರಿಗಾದ್ರೂ ಯಾರಿಗಾದ್ರೂ ಅವಕಾಶ ಕೊಡ್ಬೇಕಿತ್ತೇನೋ ಅನ್ನೋ ಒಂದ್ ಒಪಿನಿಯನ್ ಬಿಟ್ರೆ ಬೇರೆ ಇನ್ನೇನು ಇಲ್ಲ. ಸೊ ನೋಡೋಣ.
ಫೈನ್ ಆಗಿದೆ. ಅಲ್ಟಿಮೇಟ್ಲಿ ಬಿಗ್ ಬಾಸ್ ಓಪನ್ ಆಗಿದೆ.
ಹ್ಮ್.
ಸೊ ಇನ್ ಮುಂದೆ ಪ್ರತಿಯೊಂದನ್ನು ಅಪ್ಡೇಟ್ಸ್ ಇದೇ ತರ ಕೊಡ್ತಾ ಬರ್ತಾ ಇರ್ತೀವಿ. ಅಂಟಿಲ್ ಇದೇ ತರ ನೋಡ್ತಾ ಇರಿ.
ಹೌದು ಹೌದು.
ಕೀಪ್ ವಾಚಿಂಗ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನೋಡ್ತಾ ಇರಿ. ಸೊ ಸಬ್ಸ್ಕ್ರೈಬ್ ಮಾಡಿ. ಆ, ಇನ್ನೂ ಸಾಕಷ್ಟು ವಿಡಿಯೋಗಳಿದೆ, ಇದೇ ತರ ವಿಡಿಯೋ ಮಾಡ್ತಾ ಇರ್ತೀವಿ. ಆ ತುಂಬಾ ಜನ ವಿಡಿಯೋ ನೋಡಿ ಹಾಗೆ ಬಿಡ್ತೀರಾ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನಾವು ಮುಗಿಸ್ತಾ ಇದೀವಿ.
Share ಮಾಡಿ.
ನಮಸ್ಕಾರ.
Thank you, bye.
bye Bye.